ಇಲ್ಲಿ ನಮ್ಮ ನರಗುಂದ ಟೌನ್ ಒಳಗೆ ಸರ್ ಇದೆ ಸಿದ್ದರಾಮೇಶ್ವರ ನಗರ ಅಂತ ಅಂತ ಹೇಳ್ತಾರೆ. ಆ ಸಿದ್ದರಾಮೇಶ್ವರ ನಗರದಾಗ ಏನು ಮನೆಯವ್ರ ಹೆಸ್ರು ಏನಿದೆ? ಬಸಪ್ಪ ವಡ್ಡಾರ್ ಅಂತೇಳಿ ಅವರು ಇಲ್ಲಿ ಗೌಂಡಿ ಮಿಸ್ತ್ರಿ ಅದಾರ ರೀ. ಅವ್ರ ಮನೆ ಅದ್ರ ಒಂದು ಹಾವು ಬಂದತ್ತಂದ್ರೆ ಎಲ್ಲೈತೆ ನೋಡೋಣ ನೋಡ್ರಿ. ಅದು ಮ್ಯಾಗ ಐತೆ ಅಂತಾರೆ. ಯಾವುದು ಮ್ಯಾಗ ಐತಮ್ಮ? ಮ್ಯಾಗ ಹೆಂಗೆ ಐತ್ರಿ ಅದು? ಯಾವ್ದೈತೆ ಅನ್ನೋದು ನೋಡ್ಬೇಕಂದ್ ಮ್ಯಾಗ ಇರತ್ತೆ ಅಂದ್ರೆ. ಅಚ್ಚೆ ಏಯ್ ಏಯ್ ಯಾಕೆ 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 ಯಾಕಪ್ಪ ಯಾಕೆ? ನಡಿ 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 ನಡಿ, ಹಿಡ್ಕೋಬೇಕ್ರಿ ಅದನ್ನು. ಹಂಗೆ ಅಂದ್ರೆ ಆಗೋದಿಲ್ಲ ರೀ ಅದು. ನಡಿ ಹಿಡ್ಕೊಂಡು ತೋರು. ಯಾಕಂದ್ರೆ ಕಟ್ಬೇಕಂತ ಅವೆಲ್ಲ ಕಡಿಯುದ್ದು ಅಂದ್ರೆ. ಎಲ್ಲಿದ್ರಿ? ನಮಸ್ಕಾರ ರೀ. ಯಾವ ಬಂದಂತ್ರಿ ಅದು?
ಮುಂಜಾನೆ ಬರತ್ತೆ.
ಯಾವ್ದು ರೀ ಅದು?
ನೋಡಿದ್ರೆ ದುಡ್ಡು ಐತಿ.
ಒಟ್ಟು ಬಂದೈತೆ ಅನ್ನದ್ರಿ. ಈಗ ನಿಮ್ಮ ಬಾಬಾರ್ ತೀರ್ಕೊಂಡಾರನ?
ಹ್ಞೂ.
ಯಾವಾಗ?
ಒಂದು ಐದು ತಿಂಗಳು ಆಗ್ತದೆ.
ಅಯ್ಯೋ, ನನಗೆ ಗೊತ್ತೇ ಇಲ್ಲ ರೀ. ಎಲ್ಲಿದ್ರಿ ಅದು?
ಚೌಕಟ್ಟಿಂದ ಐತಿ.
ನೋಡ್ರಿ, ಇದು ಕಾಮನ್ ವುಲ್ಫ್ ಸ್ನೇಕ್ ಅಂತಾರೆ ಸರ್ ಅದಕ್ಕೆ. ಇದಕ್ಕೆ ಸೆಕೆಂಡ್ ಸೆಕೆಂಡಿಗೆ ಇದು ಮಾಡ್ತೈತಿ ಇದು. ಒಂದು ಸೆಕೆಂಡ್. ಇದು ತುಳದ ಹಾವು ಅಂತಾರೆ ಇದು ಕನ್ನಡದೊಳಗೆ.
ಹಾಂ.
ಅದಕ್ಕೆ ಇದು ಈ ರಪ್ ಗೋಡಿನೇ ಇರ್ತೈತೆ ರೀ ಇದು. ಇದು ಹಲ್ಲಿ ಹಲ್ಲಿ ತತ್ತಿ ಇವನ್ನೆಲ್ಲ ತಿಂತೈತಿ. ಅದನ್ನು ನೋಡ್ಬೇಕು. ಅದಕ್ಕಂದಲೇ ಅದು ಮ್ಯಾಗ ಏರೈತದ. ಇವು ಕಟ್ಟಿಗೆ ಪಟ್ಟಿಗೆ ಇರ್ತಾವಲ್ಲ ರೀ, ಕಟ್ಟಿಗೆ ಹತ್ರ ಬಂದಿರ್ತೈತಿ. ಒಂದು ಸೆಕೆಂಡ್. ಬಾತ್ರೂಮ್ದ ಎದ್ದು ಬಂದಿರ್ತದೆ. ಡೈಲಿ ಐತೆ ನೋಡ್ರಿ ಇದು ಹಾವು. ಒಂದು ಏಟ್ ಇದನ್ನು ಕಂಟಿನ್ಯೂ ಮಾಡ್ತೀರನ? ಹೊಳ್ಳಿ ಇಲ್ಲೇ ಕಂಟಿನ್ಯೂ ಮಾಡಿರಿ, ನಾನು ಅದನ್ನು ತೆಗಿತೇನೆ. ಇಷ್ಟ ಕಡೆ ಈಚೆ ಕಡೆ ಬರ್ರಿ, ಒಳಗೆ ಬರ್ರಿ, ಇಲ್ಲಿಂದ. ಹ್ಞೂ ಒಳಗೆ ಹೊಂಟು ಅಡ್ಡ ಇಲ್ರಿ ನೀವು. ಏ ಒಂದು ಏನಾರು ಕಡಿತೋ ಇಲ್ಲಿ? ಇದು ಒಳಗೈತೇನ್ರಿ ಅದು? ಇಲ್ಲೇ ಐತಂದ್ರೆ ಕಡೆ ಪೋಕಳ ಐತೆ ಇದು ಕಟ್ಟಿಗೆ.
ಹ್ಞೂ. ಪೊಕ್ಕಳ ಐತಿ ನೋಡ್ರಿ ಅದ.
ಇದು ಕಾಮನ್ ವುಲ್ಫ್ ಸ್ನೇಕ್ ಅಂತಾರೆ, ತುಳದ ಹಾವು ಇದು. ಅದು ರಪ್ಪ ಗೋಡಿ ಏರುದ್ರಿ ಅದು. ಹಾಂ, ಹಿಂಗಾಗಿ ಅದಕ್ಕೆ ಅಲ್ಲೇ ಹಲ್ಲಿ ತಿನ್ನಕ್ಕೆ ಅಂತೇಳಿ ಬಂದಿರ್ತೈತೆ ಅದು. ಹಾಂ
ಅಲ್ಲಿ ತಿನ್ನಾಕ ಬಂದಿರ್ತೈತಿ.
ಹಾಂ, ಹಲ್ಲಿ ತಿನ್ನಕ್ಕೆ ಬಂದ ಒಂದು ಬಾಟ್ಲಿ ತಗೋರಿ, ನೀರಿನ ಬಾಟ್ಲಿ ತಗೋರಿ.
ಒಂದು ಐತ್ ನೋಡಿ.